ಪಕ್ಷಿಕೆರೆಯಲ್ಲಿ ನಡೆದ ಕೊಲೆ ಮತ್ತು ಆತ್ಮಹತ್ಯೆಗೆ ಸಂಬಂಧಿಸಿದಂತೆ ಕಾರ್ತಿಕ್ ಭಟ್ ಆತ್ಮಹತ್ಯೆಗೆ ತೆರಳುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇದೀಗ ಗಮನಿಸಬಹುದು, ಕಾರ್ತಿಕ್ ಭಟ್ ತನ್ನ ದ್ವಿಚಕ್ರ ವಾಹನವನ್ನು ಮುಲ್ಕಿ ಸಮೀಪದ ಕಲ್ಲಾಪು ಶ್ರೀ ವೀರಭದ್ರ ಮಹಾಮಾಯಿ ದೇವಸ್ಥಾನದ ಮುಂಭಾಗದಲ್ಲಿ ಇಟ್ಟು ಆತ್ಮಹತ್ಯೆಗೆ ತೆರಳುವ ದೃಶ್ಯ. ಅಂದರೆ ಇದು ಕಾರ್ತಿಕ್ನ ಕೊನೆಯ ದೃಶ್ಯ. ಕಲ್ಲಾಪು ದೇವಸ್ಥಾನದ ಅನತಿ ದೂರದಲ್ಲಿ ರೈಲ್ವೆ ಹಳಿ ಇದ್ದು, ಈ ಹಳಿಯನ್ನು ದಾಟಿ ಕಾರ್ತಿಕ್ ಮುಂದೆ ಹೋಗುತ್ತಾನೆ. ತನ್ನ ದ್ವಿಚಕ್ರ ವಾಹನದ ಮೂಲಕ ದೇವಸ್ಥಾನದ ಮುಂಭಾಗದಲ್ಲಿನ ರಸ್ತೆಯಲ್ಲಿ ಸಂಚರಿಸಿ ಮತ್ತೆ ವಾಪಸ್ ಹಾಕಿ ದೇವಸ್ಥಾನದ ಮುಂಭಾಗದ ಅಶ್ವತ್ಥ ಮರದ ಕಟ್ಟೆ ಇದೆ, ಇಲ್ಲಿ ತನ್ನ ವಾಹನವನ್ನು ಇರಿಸುತ್ತಾನೆ. ನಂತರ ನಡೆದುಕೊಂಡೇ ರೈಲ್ವೆ ಹಳಿಯತ್ತ ತೆರಳುತ್ತಾನೆ. ಇದೀಗ ದೃಶ್ಯದಲ್ಲಿ ಗಮನಿಸಬಹುದು, ತನ್ನ ಬಲಭಾಗದ ಕೈಗೆ ಬಿಳಿ ವಸ್ತ್ರವನ್ನು ಸುತ್ತಿದ್ದು, ಪತ್ನಿ ಮತ್ತು ಮಗುವನ್ನು ಕೊಲೆ ಮಾಡುವ ಸಂದರ್ಭ ಗಾಜು ತನ್ನ ಕೈಗೆ ತಾಗಿದ್ದು, ಈ ಕಾರಣಕ್ಕಾಗಿಯೇ ಕಾರ್ತಿಕ್ ತನ್ನ ಕೈಗೆ ಬಟ್ಟೆ ಕಟ್ಟಿದ್ದಾನೆ. ಇದೀಗ ಗಮನಿಸಿ, ದೃಶ್ಯದಲ್ಲಿ ಗಮನಿಸಿ, ಇದು ಕಾರ್ತಿಕ್ ಭಟ್ ಆತ್ಮಹತ್ಯೆ ಮಾಡಲು ತೆರಳುವ ಸಂದರ್ಭದ ಕೊನೆಯ ದೃಶ್ಯ. ಅಂದರೆ ದೇವಸ್ಥಾನದ ಮುಂಭಾಗದಲ್ಲೇ ರಸ್ತೆ ಇದೆ. ಈ ರಸ್ತೆಯ ಮುಖಾಂತರ ಕಾರ್ತಿಕ್ ಭಟ್ ಬರುತ್ತಾನೆ. ಅಂದರೆ ರೈಲ್ವೆ ಹಳಿ ದಾಟಿ ಇಲ್ಲಿ ಪಕ್ಕದಲ್ಲೇ ರೈಲ್ವೆ ಹಳಿ ಇದ್ದು, ಈ ರೈಲ್ವೆ ಹಳಿಯನ್ನು ದಾಟಿ ದೇವಸ್ಥಾನದ ಮುಂಭಾಗದ ರಸ್ತೆಯಲ್ಲಿ ಮುಂದಕ್ಕೆ ಬರುತ್ತಾನೆ. ಮುಂದಕ್ಕೆ ಬಂದು ಅಶ್ವತ್ಥ ಮರದ ಸ್ವಲ್ಪ ಮುಂದಕ್ಕೆ ಹೋಗಿ ಮತ್ತೆ ವಾಪಸ್ಸಾಗುತ್ತಾನೆ. ವಾಪಸ್ಸಾಗಿ ದೇವಸ್ಥಾನದ ಮುಂಭಾಗದ ಅಂಗಣಕ್ಕೆ ಬರುತ್ತಾನೆ. ಮುಂಭಾಗದ ಅಂಗಣಕ್ಕೆ ಬಂದು ಈ ಅಶ್ವತ್ಥ ಮರದ ಬುಡಭಾಗದಲ್ಲಿ, ಅಂದರೆ ಅಶ್ವತ್ಥ ಮರದ ಅಡಿಯಲ್ಲಿ ತನ್ನ ದ್ವಿಚಕ್ರ ವಾಹನವನ್ನು ನಿಲ್ಲಿಸುತ್ತಾನೆ. ತಲೆಗೆ ಹೆಲ್ಮೆಟ್ ಧರಿಸಿದ್ದು ತನ್ನ ಹೆಲ್ಮೆಟನ್ನು ತೆಗೆದು ಗಾಡಿಯಲ್ಲಿ ಇರಿಸುತ್ತಾನೆ. ತಾವು ದೃಶ್ಯದಲ್ಲಿ ಗಮನಿಸಬಹುದು, ಹೆಲ್ಮೆಟನ್ನು ತೆಗೆದು ಗಾಡಿಯಲ್ಲಿ ಇರಿಸುತ್ತಾನೆ ಅಲ್ಲೇ. ನಂತರ ನಡೆದುಕೊಂಡೇ ಹೋಗುತ್ತಾನೆ. ತನ್ನ ಬಲಭಾಗದ ಕೈಯನ್ನು ಗಮನಿಸಿ, ಬಲಭಾಗದ ಕೈಗೆ ಒಂದು ಬಟ್ಟೆಯನ್ನು, ಬಿಳಿ ಬಟ್ಟೆಯನ್ನು ಸುತ್ತಿದ್ದಾನೆ ಕಾರ್ತಿಕ್. ಮುಂದೆ ರಸ್ತೆ ಮೂಲಕ ತೆರಳಿ ರೈಲ್ವೆ ಹಳಿಯತ್ತ ಹೋಗುತ್ತಾನೆ. ಇದು ಕಾರ್ತಿಕ್ ಭಟ್ ಆತ್ಮಹತ್ಯೆಗೆ ತೆರಳುವ ಮುನ್ನದ ದೃಶ್ಯ. ಅಂದರೆ ಪಕ್ಷಿಕೆರೆಯಲ್ಲಿನ ಫ್ಲ್ಯಾಟ್ನಲ್ಲಿ, ಅಂದರೆ ತನ್ನ ಮನೆಯಲ್ಲಿ ಹೆಂಡತಿ ಮತ್ತು ಮಗುವನ್ನು ಕೊಂದು, ಅಂದರೆ ಟಾಯ್ಲೆಟ್ನ ಗಾಜನ್ನು ತೆಗೆದು, ಕಿಟಕಿಯ ಗಾಜನ್ನು ತೆಗೆದು ಅದರ ಮೂಲಕ ತನ್ನ ಹೆಂಡತಿ ಮಗುವನ್ನು ಕೊಂದು ಆ ಸಂದರ್ಭದಲ್ಲಿ ಅವನ ಕೈಗೆ ಗಾಜು ತಾಗಿರುತ್ತದೆ. ಆ ಕಾರಣದಿಂದ ತನ್ನ ಕೈಗೆ ಬಟ್ಟೆಯನ್ನು ಸುತ್ತಿದ್ದಾನೆ. ನಂತರ ತನ್ನ ದ್ವಿಚಕ್ರ ವಾಹನದಲ್ಲಿ ಹಾಗೆಯೇ ದೇವಸ್ಥಾನದ ಬಳಿ ಬಂದು ತನ್ನ ವಾಹನವನ್ನು ನಿಲ್ಲಿಸಿ ಆತ್ಮಹತ್ಯೆಗೆ ತೆರಳುತ್ತಾನೆ. ಅಂದರೆ ಇದು ಕಾರ್ತಿಕ್ ಭಟ್ನ ಕೊನೆಯ ದೃಶ್ಯ.